ಬಿಹಾರ ರಾಜಕಾರಣದಲ್ಲಿ ಈ ರೀತಿಯ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ಸಂಬಂಧಪಟ್ಟಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಹಾರ ರಾಜಕಾರಣದಲ್ಲಿ ನಡೆದಿರುವಂತಹ ಬೆಳವಣಿಗೆ ಬಗ್ಗೆ ನನಗೆ ಐದು ದಿನಗಳ ಹಿಂದೆ ಮಾಹಿತಿ ಇತ್ತು ಅಂತ ಕಲಬುರಗಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶದಲ್ಲಿ ಆಯಾರಾಮ್ ಗಯಾರಾಮ್ ಬಹಳ ಜನ ಇದ್ದಾರೆ. ಈ ಕುರಿತು Lalu Prasad Yadav ಹೇಳಿದ್ರು, ಅಂತಿಮ ಹಂತದವರೆಗೆ ಬಹಿರಂಗ ಪಡಿಸಬಾರ್ದು ಅಂತ ನಾವಿದ್ವಿ. ಸಿಎಂ Nitish Kumar ಹೋಗ್ತಾ ಇದ್ದಾರೆ ಅಂದ್ರೆ ಹೋಗ್ಲಿ, ನಾವು ಹೋರಾಟ ಮಾಡುವವರು ಮಾಡೋಣ ಅಂತ ಖರ್ಗೆ ಹೇಳಿದ್ದಾರೆ. ಈ ಬಗ್ಗೆ ಐದು ದಿನಗಳ ಹಿಂದೆ ನನಗೆ ಮಾಹಿತಿ ಇತ್ತು ಅಂತಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪಷ್ಟಪಡಿಸಿದ್ದಾರೆ.
ಈ ಬೆಳವಣಿಗೆ ನಮಗೆ ಐದು ದಿವಸ ಹಿಂದೆಯೇ ನಮ್ಮ ಲಲ್ಲು ಪ್ರಸಾದ್ ಅವರು ಹೇಳಿದರು. ನಾ ಅವ್ರು ಸರಿ ಡೀಟೇಲ್ ಮಾತಾಡಿದ್ದೆ, ಏನಿದೆ, ಏನು ಸಂಖ್ಯೆ ಇದೆ, ಅವ್ರದ್ದೇನು ಸಂಖ್ಯೆ ಇದೆ ಮತ್ತು ನಾವು ಏನು ಮಾ ಅವ್ರು ಹೇಳಿದರು, ಖೈರ್ ಜಾ ಜಾ ರಹೆ ಹೈ, ಜಾನೆ ದೋ, ಹಮ್ ಲಡ್ತೆ ರಹೆ ಪಹಲೆ ಆಪ್ ಅವ್ರು ಹಮ್ ಮಿಲ್ಕೆ ಲಡ್ತೆ ರಹೆ, ಹಮ್ ಲಡಿಂಗೆ. ಇದು ನನಗೆ ಗೊತ್ತಿತ್ತು. ಗೊತ್ತಿದ್ದರೂ ಕೂಡ ಟಿಲ್ ಎಂಡ್ ಇದನ್ನು ನಾವು ಡಿಸ್ಕ್ಲೋಸ್ ಮಾಡಬಾರ್ದು ಅಂಥೇಳಿ ಹಾಗೆ ಇಟ್ಟಿದ್ದೇವೆ. ನಿನ್ನೆ ಯಾರು ಕೇಳಿದ್ರು ಅದೇ ನಾವು ಹೇಳಿದ್ದೇವೆ. ನಿರೀಕ್ಷಿತನೇ ಇದು ಹೋಗ್ತಾರೆ ಅಂತ ಲಲ್ಲು ಪ್ರಸಾದೇ ನನಗೆ ಮಾಹಿತಿ ಕೊಟ್ಟಿದ್ದು. ಆದರೆ ಅದನ್ನು ಬಹಿರಂಗವಾಗಿ ಹೇಳಂಗಿಲ್ಲ ಕೆಲವು ಮಾತುಗಳನ್ನು.